ರೈತರೇ, ಪ್ರಗತಿ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ಇಂದಿನ ಕೋಲಾರದ ಟೊಮೆಟೊ ಮಾರುಕಟ್ಟೆಯ ಬೆಲೆಯನ್ನು ನೋಡಿಕೊಂಡು ಬರೋಣ ಬನ್ನಿ ರೈತರೇ. ಇನ್ನು ಯಾರು ಹೊಸ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ಇಂದಿನ ಕೋಲಾರದ ಟೊಮೆಟೊ ಮಾರುಕಟ್ಟೆ ನೋಡೋದಾದರೆ, ಫಸ್ಟ್ ಕ್ವಾಲಿಟಿಯಲ್ಲಿರುವಂಥ ಟೊಮೆಟೊ ರೇಟ್ ಬಂದು ಹದಿನೈದು ಕೆ ಜಿ ಬಾಕ್ಸ್ಗೆ ಮೂರುನೂರು ರೂಪಾಯಿದಿಂದ ಮೂರುನೂರ ಅರವತ್ತು ರೂಪಾಯಿವರೆಗೆ ರೇಟು ನಡೀತಾ ಇದ್ದು, ಹಾಗೆ ಸೆಕೆಂಡ್ ಕ್ವಾಲಿಟಿಯಲ್ಲಿರುವಂಥ ಟೊಮೆಟೊ ರೇಟ್ ಬಂದು ಒಂದು ನೂರ ಐವತ್ತು ರೂಪಾಯಿದಿಂದ ಮೂರುನೂರು ರೂಪಾಯಿವರೆಗೆ ಸೆಕೆಂಡ್ ಕ್ವಾಲಿಟಿಯಲ್ಲಿರುವಂಥ ಹದಿನೈದು ಕೆ ಜಿ ಬಾಕ್ಸ್ಗೆ ಇದೆ ನೋಡಿ ರೇಟು. ಹಾಗೆ ಮೂರನೇ ಕ್ವಾಲಿಟಿಯಲ್ಲಿರುವಂಥ ರೇಟ್ ಬಂದು ನೋಡೋದಾದರೆ, ಹದಿನೈದು ಕೆ ಜಿ ಬಾಕ್ಸು ಥರ್ಡ್ ಕ್ವಾಲಿಟಿಯಲ್ಲಿರುವಂಥ ಟೊಮೆಟೊ ರೇಟ್ ಬಂದು ಐವತ್ತು ರೂಪಾಯಿದಿಂದ ದೀಡ್ನೂರು ರೂಪಾಯಿವರೆಗೆ ರೇಟನ್ನು ಹೊಂದಿದೆ. ಹಾಗೆ ಟಾಪ್ ರೇಟ್ ಬಂದು ಇವತ್ತು ಕೋಲಾರ ಮಾರುಕಟ್ಟೆಯಲ್ಲಿ ಒಂದು ಕಿಂಟ ಒಂದು ಬಾಕ್ಸಿಂದ ಟಾಪ್ ರೇಟ್ ನೋಡೋದಾದರೆ, ಹದಿನೈದು ಕೆ ಜಿ ಬಾಕ್ಸಿಗೆ ಮೂರುನೂರ ಅರವತ್ತು ರೂಪಾಯಿ ಟಾಪ್ ರೇಟು ನಡೀತಾ ಇದೆ. ಮೂರುನೂರ ಅರವತ್ತು ರೂಪಾಯಿ ಟಾಪ್ ರೇಟು ನಡೀತಾ ಇದ್ದು ಕೋಲಾರ ಮಾರುಕಟ್ಟೆಯಲ್ಲಿ. ಎವರೇಜ್ ರೇಟ್ ನೋಡೋದಾದರೆ ಎರಡು ನೂರು ರೂಪಾಯಿದಿಂದ ಹಿಡ್ಕೊಂಡು ಎರಡು ನೂರ ಐವತ್ತು, ಮೂರುನೂರು ರೂಪಾಯಿವರೆಗೆ ಒಂದು ಬಾಕ್ಸ್ನ ಬೆಲೆ ಆಗಿದೆ. ಹದಿನೈದು ಕೆ ಜಿದು ಇಂದು ಕೋಲಾರ ಮಾರುಕಟ್ಟೆಯ ಬೆಲೆ ಆಗಿದೆ ನೋಡಿ.